ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗದೆ ಮಾಡಿಕೊಡುವಂತೆ ಚಿಂತಾಮಣಿಯ ಎಲ್ಲ ಇಲಾಖಾ ಅಧಿಕಾರಿಗಳಿಗೆ ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್ ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾರ್ವಜನಿಕ ಕುಂದುಕೊರತೆಗಳ ಅಹವಾಲು ಸ್ವೀಕರಿಸುವ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ವಿಳಂಬವಿಲ್ಲದೆ ದೊರಕಿಸಿಕೊಡಲು ಪಾರದರ್ಶಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಸಾರ್ವಜನಿಕರ ಕೆಲಸಗಳನ್ನು ಸಕಾಲದಲ್ಲಿ ಮಾಡಿಕೊಡಬೇಕು. ಜನರಿಂದ ದೂರುಗಳು ಬಂದರೆ ನಿಮ್ಮ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇದನ್ನ ಎಲ್ಲ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ತಮ್ಮ ಕರ್ತವ್ಯವನ್ನ ಚಾಚು ತಪ್ಪದೆ ನಿಷ್ಠೆಯಿಂದ ನಿರ್ವಹಿಸಬೇಕು ಎಂದರು.
ಮೂವತ್ತೊಂಬತ್ತು ಅರ್ಜಿಗಳು ಸ್ವೀಕೃತವಾಗಿದ್ದಾವೆ. ಸೊ ಇದಕ್ಕಿಂತ ಮುಂಚೆ ನಾವು ಏನು ಕೇಳಲ್ಪಟ್ಟಂಗೆ ಬರೀ ನ್ಯೂಸ್ ಪೇಪರಲ್ಲಿ ಅಷ್ಟೇ ಇದ್ರ ಬಗ್ಗೆ ಮಾಹಿತಿ ಬರ್ತದೆ ಅಂತ ಹೇಳ್ಕೊಂಡು ಎಲ್ಲರೂ ಹೇಳ್ತಾ ಇದ್ರು. ಹಾಗಾಗಿ ಎಲ್ಲರಿಗೂ ಕಮ್ಯುನಿಕೇಶನ್ ಆಗ್ತಾ ಇಲ್ಲ ಅಂತ ಅನ್ನುವಂಥ ಕಾರಣಕ್ಕಾಗಿ ನಾವು ನಮ್ಮ ತಾಲೂಕು ಆಡಳಿತಕ್ಕೆ ವಿನಂತಿಸ್ಕೊಂಡ್ವಿ. ಏನಂತ ಹೇಳಿದ್ರೆ, ಪ್ರತಿಯೊಂದು ಗ್ರಾಮಗಳಲ್ಲಿ ಮತ್ತು ಈ ಚಿಂತಾಮಣಿ ನಗರದಲ್ಲಿ ವಾರ್ಡ್ಗಳ ಮಟ್ಟದಲ್ಲಿ ನಾವು ಅನೌನ್ಸ್ ಮಾಡಬೇಕು, ನಾವು ಈ ರೀತಿ ಸಭೆಯನ್ನ ಹಮ್ಮಿಕೊಳ್ತಾ ಇದೀವಿ ಅಂತ ಅಂದ್ರೆ ಪ್ರತಿಯೊಬ್ಬ ನಾಗರಿಕರು ಸಹಿತ ಇದು ಮಾಹಿತಿ ಬರಬೇಕು. ಆದಷ್ಟು ಇದೊಂದು ಅವರಿಗೆ ಮಾಹಿತಿ ತಲುಪಿಸಿದ್ರೆ ಅವ್ರದ್ದು ಏನು ಅಹವಾಲು ಇರ್ತವೆ ಅವುಗಳನ್ನ ನಮ್ಮ ಮುಂದೆ ಹೇಳಿಕೊಂಡ್ರೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ಅದನ್ನು ಪ್ರಚಾರ ಮಾಡಲಾಯಿತು. ಆ ಒಂದು ಪರಿಣಾಮಕ್ಕೆ ಇವತ್ತೊಂದು ಮೂವತ್ತೊಂಬತ್ತು ಬಂದಿದೆ ಅರ್ಜಿಗಳು ಬಂದಿದ್ದಾವೆ. ಮಹಿಳಾ ಅಮ್ಮ ನೀವೊಂದು ಬಂದಿದ್ರ ನಲವತ್ತು, ಇವ್ರದೊಂದು ನೋಡಿದ್ರೆ ನಲವತ್ತು ಆಗ್ಬೇಕು ತಗೊಳ್ಳಿ. ಸೊ ಇದರಲ್ಲಿ ತಹಶೀಲ್ದಾರದ್ದು ಹದಿನೆಂಟು ಬಂದಿದೆ, ತಾಲೂಕು ಪಂಚಾಯತ್ ಹನ್ನೆರಡು ಬಂದಿದೆ, ಆಮೇಲೆ ಬೆಸ್ಕಾಮ್ದು ಒಂದು, ಪಿ ಡಿ ಒ ಅವ್ರದ್ದು, ಪಿ ಡಿ ಒ ಅಂದ್ರೆ ಅದೇ ತಾಲೂಕು ಪಂಚಾಯತ್ ಇದೆ, ಮತ್ತೆ ಎ ಸಿ ಅವ್ರದ್ದು ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಒಂದು, K S R T C ಅವ್ರದ್ದು ಒಂದು, ನಗರಸಭೆಗೆ ಒಂದು, ಆಮೇಲೆ ಅಬಕಾರಿ ಇಲಾಖೆ ಒಂದು, ಎ ಆರ್ ಟಿ ಒ ಒಂದು, ಆರೋಗ್ಯ ಇಲಾಖೆ ಒಂದು, ಈ ರೀತಿ ಮೂವತ್ತೊಂಬತ್ತು ಬಂದಿದೆ.
ಕೂತ್ಕೊಳ್ಳಿ ಮತ್ತೆ ಕೂತ್ಕೊಳ್ಳಿ.
ಇನ್ನೊಂದು ತಾಯಿಯವರೊಂದು ಬಂದಿದ್ದಾರೆ. ಇದು ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು?
ಎಲ್ಲಿ ನಿಮ್ಮದು? ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯತ್. ಟೋಟಲ್ ನಲವತ್ತು ಅರ್ಜಿಗಳು ಇವತ್ತು ಸ್ವೀಕೃತಗೊಂಡಿವೆ. ಸೊ ಇದರ ಕುರಿತಾಗಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೂ ಸಹಿತ ನಾವು ಅದನ್ನ ಫಾರ್ವರ್ಡ್ ಮಾಡಿ ಅವರಿಗೆ ಒಂದು ಟೈಮ್ ಬೌಂಡ್ ಅನ್ನು ನಾವು ಫಿಕ್ಸ್ ಮಾಡಿದ್ವಿ. ಸೊ ಕೆಲವೊಂದಿಷ್ಟು ಇಲ್ಲೇ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ಇದನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು.
ಇನ್ನು ತಾಲೂಕು ಪಂಚಾಯಿತಿ ವಿರುದ್ಧವೂ ಸಹ ರಸ್ತೆ, ಚರಂಡಿ ಸ್ವಚ್ಛತೆ, ಈ ಖಾತೆ ಸೇರಿದಂತೆ ನೀರಿನ ಸೌಲಭ್ಯ, ಇತರೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ವಿಫಲವಾಗಿದ್ದಾರೆಂದು ತಾಲೂಕು ಪಂಚಾಯಿತಿ ಇಲಾಖೆಯ ವಿರುದ್ಧ ಲೋಕಾಧಿಕಾರಿಗಳಿಗೆ ದೂರು ನೀಡಿದರು. ಈ ಸಂದರ್ಭದಲ್ಲಿ Lokayukta D Y S P Veerendra Kumar, inspector Mohan N H, Shivaprasad, ಸಿಬ್ಬಂದಿ ವರ್ಗ ಅರುಣ್ ಕುಮಾರ್ ಇತರರು ಹಾಜರಿದ್ದರು. Venkatachalapathi, Amogh TV, Chintamani. Dengue ಜ್ವರ.